ಅಂತೂ ಅಂತೂ ದೇವ್ರ ಪುಣ್ಯದಿಂದ ನೀನು ಹೊಟ್ಲೆ ಆದೆ. ಮಕ್ಕಳೆಲ್ಲ ಮಕ್ಕಳನ್ನ ದಿನ ಬರ್ಕೋತಿದ್ನಿ, ಎಷ್ಟ್ ದೇವ್ರ ಅದು ಎಷ್ಟ್ ದೇನ್ರ ಅದು. ಆದ್ರ ದೇವ್ರ ನಮ್ ಲೈಫ್ನಾಗ ಇವತ್ ಕಣ್ ತೆಗದ.
ಮಕ್ಳಾಗು ಖುಷಿ ಒಂದ್ ಕಡೆ ಇದ್ರ ಹೆಣ್ಮಕ್ಳು ಹೊಟ್ಲಾದಾಗ ತವ್ರ ಮನ್ಯಾಗ ಇರ್ಬೇಕಂತಾರ್ರಿ. ಆದ್ರ ನನ್ ಜೀವನ ನೋಡ್ರಿ, ತವ್ರ ಮನಿಯ ಮುಖ ನೋಡೇ ಎಷ್ಟೋ ತಿಂಗಳಾಯ್ತ.
ಏಯ್, ಆ ತಾವ್ರ ಮನಿದು ಹೆಸರು ತೆಗಿಬೇಡ ನನ್ ಮುಂದೆ. ಯಾಕಂತ ಕೇಳ, ಯಾವಾಗ ಅವ್ರ ನನ್ನ ಅವಮಾನ ಮಾಡಿ ಕಳ್ಸಿರ್ಲ ಅವಾಗ ಅವಾಗ ನಿನ್ ತವ್ರ ಮನಿ ಮುಗಿತ. ಈಗ ನಿನ್ನ ತವ್ರ ಮನ್ಯಾಗ ಕಳ್ಸಂಗಿಲ್ಲ, ಇದ ನಿನ್ ತವ್ರ ಮನಿ, ಇಲ್ಲೇ ಹಿಡಿದ್ನಿ.
ರೀ, ಅವಮಾನ್ ಮಾಡ್ಯಾರ ಅಂತೀರಿ, ಅವ್ರೇನು ಮನಿತನ ಕರೆಸಿ ಸುಮ್ ಸುಮ್ನೆ ಅವಮಾನ್ ಮಾಡ್ಯಾರ? ನಿಮ್ಗೂ ಅವ್ರಿಗೂ ಊರ್ ಹಿರಿತನ ಮಾಡದ್ರಾಗ ಏನೋ ಒಂದ್ ಸ್ವಲ್ಪ ಜಗಳ ಬಂದೈತಿ, ಅದಕ್ಕ ನಮ್ಮವ್ವ ಒಂದ್ ನಾಕ್ ಮಾತಾಡಿರ್ಬೇಕ. ಅದ್ರ ಅರ್ಥ ನಿಮ್ ಮ್ಯಾಲ ಅವ್ರಿಗೆ ಗೌರವ ಇಲ್ಲ ಅಂತ ಅಲ್ರಿ.
ಅಲ್ಲ, ನಿಮ್ಮ ಅವ್ವಗ ಊರಾಗಿನ ಹಿರಿತಾನ ಮುಖ್ಯ ಆಗೈತಿ. ಯಾಕಂದ್ರ ಆಕಿಗೆ ಹಳೆ ಮುಖ್ಯ ಅಲ್ಲ. ಅಲ್ಲ, ನಾನು ಏನ್ ಸಾಧಾರಣ ಹತ್ತೂರ್ ಗೌಡ್ ನಾನು, ನಂದು ಒಂದ್ ಲೆವೆಲ್ ಒಂದ್ ರೇಂಜ್ ಇರ್ತೈತಿ, ನನಗಾದಂತದ ಅಭಿಮಾನಿಗಳು ಇರ್ತಾರ ಇಲ್ಲಿ. ಅವ್ರ ಮುಂದ ನಿಮ್ಮವ್ವ ನನ್ನ ಚೀಪ್ ಆಗಿ ಅಸಹ್ಯ ಮಾಡ್ಲ. ನಾ ಹೇಳ್ದಂಗ ನ್ಯಾಯ ನನ್ ತಪ್ಪ ಆಗಿತ್ತ ತಿಳ್ಕೊ, ನಾ ಇಷ್ಟೊತ್ತಿಗೆ ಎಲ್ಲಾನು ನಿನ್ನ ತವ್ರ ಮನಿ ಕಳಿಸ್ತಿದ್ನೆ.
ನಮ್ಮವ್ವ ಮಾಡಿದ ತಪ್ಪಿಗೆ ನಾ ಅನ್ಭವ್ಸಿದಾಗೈತಿ. ನಮ್ಮವ್ವನ್ ನೋಡಿ ಎಷ್ಟೋ ದಿನ ಆಯ್ತು, ನನ್ ತವ್ರ ಮನಿಗ್ ಹೋಗಿ ಎಷ್ಟೋ ತಿಂಗಳುಗಳೇ ಆಯ್ತು. ನೀವು ಏನ್ ತಂದ್ಕೊಟ್ರುನು, ತಿನ್ನಾಕ್ ತಂದ್ಕೊಟ್ರು, ಉಣ್ಣಾಕ್ ತಂದ್ಕೊಟ್ರು, ನನಗ ಬಂಗಾರ ಬೆಳ್ಳಿ ಕೊಟ್ರುನು ನನಗ ಖುಷಿ ಆಗುದಿಲ್ರಿ. ಯಾಕಂದ್ರ ಈ ಟೈಮ್ನಾಗ ಹೆಣ್ಮಕ್ಳಿಗೆ ತವ್ರ ಮನಿನೇ ಬೇಕ ರೀ. ಮತ್ತೊಮ್ಮೆ ಕೇಳ್ಕೊಳತ್ತೀನಿ, ಒಂದೇ ಒಂದ್ಸಲ ಹೋಗ್ ಬರ್ತೀನ್ರಿ.
ಈ ನಿನ್ನ ಅಲಮೋತಿಗೆಲ್ಲ ನಾ ಬಗಾವಲ್ಲ. ಯಾಕತ್ ಕೇಳ, ಯಾವಾಗ ನಿಮ್ಮವ್ವ ನಾಲ್ಕು ಮಂದ್ಯಾಗ ನನ್ನ ಕಿಮ್ಮತ್ ಕಳೆದಳ ಅವತ್ತ ನನ್ನ ಮನಸ್ಸ ಕಲ್ಲಾಗಿ ಹೋಗೈತೆ. ಇದನ್ನೆಲ್ಲ ನಾಟಕ ಬಿಟ್ಟು ಒಳಗ್ ನಡಿಯಲಿ. ಏ ಸುಮ್ಮ ಒಳಗ ನಡಿಯಲಿ, ನಿನ್ನೇ ಕಸ ಇಲ್ಲ. ಅಲ್ಲಿ ಊರಾಗ ಒಂದ ನ್ಯಾಯ ಐತಿ, ಅದನ್ನ ಬಗೆಹರಿಸಿ ಬರ್ತಾನೆ. ಏನೇನ್ ನಿನಗ ಏನ ಬರ್ಬಾರ್ದ, ಎಲ್ಲ ಅಡ್ಗಿ ಮಾಡಿ ರೆಡಿ ಮಾಡಿ ನ್ಯಾಯ ಮುಗ್ಸ್ಕೊಂಡ್ ಬರ್ತಾನ. ಏನೇನು?
ಇವ್ರಿಗೆ ಎಷ್ಟ್ ಹೇಳಿದ್ರು ತಿಳ್ಕೊಳ್ಳವಲ್ರ, ಆದ್ರ ನನಗ ನಮ್ಮವ್ವನ್ ನೋಡಂಗ ಆಗತೈತಿ, ನಮ್ ತವ್ರ ಮನಿಗ್ ಹೋಗಂಗ ಆಗತೈತಿ. ಆದ್ರ ಇದೆಲ್ಲ ಇವ್ರಿಗೆ ಎಲ್ಲ ಅರ್ಥ ಆಗ್ಬೇಕು. ಏನ್ ಮಾಡೋದು, ಗಂಡ ಹೇಳ್ದಂಗ್ ಕೇಳಬೇಕಲ್ಲ, ಕೇಳಿದ್ರ ಆಯ್ತು.
ಸಂಗಪ್ಪ, ಏನೇನ್ ನ್ಯಾಯ ಏನೇನ್ ಸಮಸ್ಯೆ ಐತಿ ಹೇಳ ನನಗೆ ಕ್ಲಿಯರ್ ಆಗಿ.
ಅಲ್ರಿ ಗೌಡ್ರ, ನಮ್ಮ ಅಕ್ಕನ ಇವ ಮದ್ವೆ ಆಗ್ಯಾನ್ರಿ. ನಮ್ಮ ಅಕ್ಕಿನ ಜೀವಂತ ಇರುವಾಗನ ಮತ್ತೊಬ್ಬಕಿನ ತಂದ್ ಇಟ್ಕೊಂಡಾನ್ರಿ. ಈಗ ನಾವ್ ಹೆಂಗ್ ಮಾಡ್ನು ಹೇಳ್ರಿ? ನಮ್ಮ ಅಕ್ಕನ ಬಾಳೆ ಏನ್ ಗತಿರಿ?
ಹ್ಮ್ ಏನೋ ರಮ್ಯಾ, ಏನ್ ಹೇಳ್ತ ನಿಮ್ಮ ಮಳೆ?
ಗೌಡ್ರ, ಆರು ವರ್ಷ ಆತ್ರಿ ಮದುವೆಯಾಗಿ, ಆಕಿ ಹೊಟ್ಯಾಗ ಒಂದ್ ಹುಳ ಹುಟ್ಟಿಲ್ರಿ. ಅದಕ್ಕ ನನ್ನ ಊರಾಗ ಶಂಡತ್ ಕರಿಯಾಕೈತಿರಿ. ಆಕಿ ದಶಿಂದ್ರಿ. ಅದಕ್ಕ ಇನ್ನೊಬ್ಬಕಿನ್ ತಂದ ಈ ಅಕ್ಕೆರೆ ಹಡಿತಾಳ ತೆಳಕಿಸಿಂದ ಇನ್ನ ಆಕಿನೊಬ್ಬಕಿನ್ ತಂದ್ ಇಟ್ಕೊಂಡ್ ಕೂತಾನ್ರಿ ಗೌಡ್ರ. ಇದಕ್ಕೆ ನೀವ್ ಏನ್ ಹೇಳ್ತೀರಿ ಹೇಳ್ರಿ.
ಅಲ್ಲೋ ರಮ್ಯಾ, ನಿನಗ್ ಮಾಕಾಗಲ್ಲ ಅಂತೇಳಿ ನಿನ್ ಹೆಂಡತಿಗೆ ಅನ್ಯಾಯ ಮಾಡಿ ಇನ್ನೊಂದ್ ಮದಿ ಮಾಡ್ಕೊಂಡ್ ಬರೋದನ್ನ ಇದನ್ನ ಮಾಡೋದು ಸರಿಯೇನ? ಊರಾಗ ಯಾರಿಗಾರ ಇದನ್ನ ಕಲ್ಸಿನಿ.
ಅಲ್ರಿ ಗೌಡ್ರ, ನಮ್ಮ ಅಕ್ಕಗ ಹೊಟ್ಲಿ ಆಗಿಲ್ಲ ತೇಗ್ಸಿಂದ ಇನ್ನೊಬ್ಬಕಿನ್ ತಂದ್ ಇಟ್ಕೊಂಡ್ ಕೂತಾನ್ರಿ. ಈಗ ನಮ್ಮ ಅಕ್ಕಗ ನೀವ ನ್ಯಾಯ ಕೊಡ್ಸ್ಬೇಕ್ರಿ, ಕೈ ಮುಗಿದ್ ಕೇಳ್ಕೊತನ್ರಿ.
ನಾ ಮಾತು ಕೊಟ್ಟು ಕರ್ಕೊಂಡ್ ಬಂದೇನ್ರಿ ಮದ್ವೆ ಆಕನ ತಿಳ್ಕಿಸಿಂದ. ಈಗ ನಿಮ್ಗೆ ನೀಗ್ತಿತ್ತು ನೀಗ್ತೈತೆ ಅಂತ ಹೇಳ್ರಿ, ನೀಗ್ಲಿಕ್ಕಂದ್ರ ನಾನು ರುಕ್ಮ ಕೊಡ್ತೈತೆ ಹೋಗ್ಕೊಂಡ್ರಿ, ಅವ್ರ ನ್ಯಾಯ ಬಗೆಹರಿಸ್ತಾರ.
ಏ ಹರಿಸಿ ಮರ ರಮ್ಯಾ, ನೀ ಯಾರು ಬೇಕಾದ ಹೆಸರು ಹೇಳ್ಕರೆ ಆ ರುಕ್ಮಾ ಕೊಡ್ತಿ ಹೆಸರು ಐತ್ಲ, ಒಟ್ಟ ನನ್ನ ತಲೆ ದಿಮ್ಮತೈತಿ. ಈಗೇನಿಂದ ಏ ಒಟ್ ನಿನ್ನ ಪರಿಹಾರ ಕೊಡ್ಬೇಕಲ್ಲ, ಏ ನಿಂಗೂ ಕೊಡ್ಬೇಕಲ್ಲ ಸಂಗಪ್ಪ, ಇಬ್ಬರಿಗೂ ಸಮ ಸಮ ಆಗುವಂಗನ ಒಂದ್ ನ್ಯಾಯ ಹೇಳ್ತಾನ.
ಹಾ ರೀ.
ಏನ ನಾ ಹೇಳ್ದ ತೀರ್ಪ, ನಾ ಮಾತಾಡಿದನ ಮಾತ ಏನಪ್ಪಾ ಅಂತಂದ್ರ ನೋಡ್ರ ರಮ್ಯಾ, ನಾ ನಿನಗ ಅಗದಿ ಸಮಾಧಾನ ಆಗುವಂಗ ಒಂದ್ ಐಡಿಯಾ ಹೇಳ್ತೇನೆ ನಿನಗ. ನೀನು ಮೊದಲೇ ಹೆಂಡತಿಗೂ ಅನ್ಯಾಯ ಮಾಡಬೇಡ, ಈ ಹೊಸ ಕರ್ಕೊಂಡ್ ಬಂದಕ್ಕೂ ಅನ್ಯಾಯ ಮಾಡ್ಬೇಡ, ಇಬ್ಬರು ಸಮಾನವಾಗಿ ಜಕ್ಕೊಂಡ್ ನಡಿ. ನೋಡ್ಪ ರಮ್ಯಾ, ಈಗೇನ ಕರ್ಕೊಂಡ್ ಬಂದಿದ್ದಿಲ್ಲ, ಆಕೆನ ಪದಶ್ರೀ ಮದುವೆಯಾಗಿ ಮನಿಗ್ ಹೋಗ. ಏನ ಮೊದಲೇ ಹೆಂಡತಿ ಮತ್ತೆ ಈಗಿನ ಹೊಸದಾಗಿ ಬಂದ್ರೆ ಹೆಂಡತಿ ಇಬ್ಬರು ಚೆನ್ನಾಗಿ ನೋಡ್ಕೊಂಡ್ ಹೋಗ. ಮತ್ ಇನ್ನೊಂದೇ ಇನ್ನೊಂದ್ ಕಿವಿ ಮಾತು ಹೇಳ್ತ ನಿನಗ, ಈಗ ಹೊಸ್ದಾಗ್ ಬಂದ ಅಂತೇಳಿ ಹಳಿ ಹೆಂಡತಿಯಲ್ಲಿ ಅನ್ಯಾಯ ಮಾಡಿದಿ, ಸಣ್ಣ ನಿನ್ನ ಕರೆದ ಕೈಮೆ ಮಾಡಿ ನಾಯಿಗಳು ಹಾಕ್ತಾನೆ ಅಲ್ಲಿ. ನೋಡ್ಪ ರಮ್ಯಾ, ಅವ್ರಿಬ್ರು ನಿನ್ ಎರಡ್ ಕಣ್ಣಿದ್ದಂಗ, ಇಬ್ಬರು ಚೆನ್ನಾಗಿ ನೋಡ್ಕೊಂಡ್ ಹೋಗ. ಏನ್ ಹೇಳಿ ನಿನಗ?
ಆಯ್ತು ಗೌಡ್ರ.
ಹಾ.
ಯಾವ ಎರಡನೇ ಮದ್ವಿ ಮಾಡ್ಯಾವ? ಯಾರ್ಯಾರಪ್ಪ ಏನೇ ನ್ಯಾಯ? ಯಾರ ಎರಡನೇ ಮದ್ವಿ? ಅಲ್ಲೋ ರಾಮ್ಯ, ನಿನಗರ ಗೊತ್ತಾಗಂಗಿಲ್ಲ. ಈಗ ಮದ್ವಿ ಹೆಂಡತಿ ಜೀವಂತ ಅದಾಳ, ಅದ್ರ ಮೇಲತ್ತ ಮತ್ತೊಬ್ಬಕಿನ ಕರ್ಕೊಂಡ್ ಬಂದಿ, ನಾಚಿಕೆ ಆಗಂಗಿಲ್ಲ ನಿನಗ? ಹ್ಮ್, ನ್ಯಾಯ ಹೇಳಾಕ್ ಬರ್ತಾರ. ಇನ್ನ ತಲಿ ಮೇಗಿನ ಮಾಸಾರಿಲ್ಲ, ಇಂಥ ಕುನ್ಗಳೆಲ್ಲ ನ್ಯಾಯ ಹೇಳ್ತಾರ. ಅಂತವ್ರನ್ನ ನೀವ್ ಕೇಳಾಕ್ ಬಂದಿರಿ. ನಿಮ್ಗೊಂದ್ ಸ್ವಲ್ಪ ಬುದ್ಧರ ಐತಿಲ್ಲ?
ಏ ರುಕ್ಮಾ ಗೌಡ್ತಿ, ಇದು ನನಗ್ ಬಂದಿರೋ ನ್ಯಾಯ, ಇದನ್ನ ನಾನಾ ಬಗೆಹರಿಸ್ಬೇಕ. ಇದ್ರಾಗ ಬಂದ ನೀನು ಕಡ್ಡಿ ಆಡ್ಸೋ ಕೆಲಸ ಮಾಡಕ್ ಹೋಗ್ಬೇಡ. ನಿನ್ ಸತಿ ಅಷ್ಟ್ ನೋಡ್ಕೋ. ನನ್ಗೇನ್ ಹೇಳಕ್ ಬಂದಿದ್ದೀನಿ ನೀನು?
ಏ ಶಂಕರೇಗೌಡ, ಎಲ್ಲಿ ತಪ್ಪು ನಡಿತೈತ್ಲ ಅಲ್ಲಿ ರುಕ್ಮಾಗೌಡ ತಿರ್ತಾಳ. ನಾಲ್ಗಿ ಬಿಗಿ ಹಿಡಿದ್ ಮಾತಾಡ, ಬಾಯಾಗಿನ ಹಲ್ಲ ಒಂದೊಂದು ಉಚ್ಚಾವ್.
ಏ ಗೌಡ, ನಮ್ ಗೌಡ್ತಿ ಅಂದ್ರೆ ಏನ್ ಹಗರ ಅಂತ ತಿಳ್ಕೊಂಡಾಳ? ಏಳು ಊರಿಗೆ ಮೆಂಬರ್ ಇತ್ತದಾಳಕ್ಕೆ ಚುನಾವಣೆದಾಗ ಹರೀಶ್ ಬಂದಾಳ. ನಿನಗ ಮೊನ್ನೆ ಚುನಾವಣೆದಾಗ ಮಣ್ಣು ಮುಕ್ಕಿರು ಇನ್ನೂ ಬುದ್ಧಿನ ಬಂದಿಲ್ಲ ಅಲ್ಲೇ ನಮ್ ಗೌಡ್ತಿ ಬದಲು ಮಾತಾಡಕ.
ಏಯ್, ಕೆಲಸವಾಗಿ ಕೆಲಸದಂತರ ಇರೋದು ಕಲಿ. ನಿನ ಮಾಲಕತ್ತೇಳಿ ಬಿಲ್ಡಪ್ ಕೊಡ್ಬೇಡ. ಹ್ಮ್, ನಿನಗಂದೇನು ಉಪಯೋಗ ಐತಿ? ಯಾರನ್ನ ಎಲ್ಲಿಡ್ಬೇಕು ಅನ್ನೋದು ಗೊತ್ತಿಲ್ಲ. ಇಲ್ಲಿ ಹ್ಮ್ ಮತ್ ಹಿರ್ತ ಮಾಡಕ್ ಬಂದಾರ ಇಲ್ಲಿ.
ಏ ಶಂಕರೇಗೌಡ, ನಮ್ ಮನ್ಯಾಗ ಕೆಲ್ಸ ಮಾಡೋರ್ನ ನಮ್ ಮನಿ ಮಕ್ಳ ತಿಳಿತೀವಿ ನಾವು. ನಿನ್ನಂಗ್ ಚಿಲ್ಲರ್ ಬುದ್ಧಿ ಇಲ್ಲ, ಅದಕ್ಕ ನಮ್ಮನ ನ್ಯಾಯ ದೇವತೆ ಅಂತ ಕರೀತಾರ. ನಿನ್ನಂಗಲ್ಲೋ. ಹ್ಮ್, ನಿನ್ ಜೋಡಿ ನಂದೇನ್ ಮಾತು. ಏ ರಾಮ್ಯ, ನಿನಗ್ ಲಾಸ್ಟ್ ವಾರ್ನಿಂಗ್ ಕೊಡ್ತನು. ಏನ್ ತಿರಕೋ ಇಲ್ಲಿ ಇನ್ನೊಂದ್ ಮದ್ವೆ ಆದಿ ಮಗನ ಈ ಊರಾಗ ಬಾಳೆ ಮಾಡ್ದೆ ಅಂತ ತಿಳ್ಕೊನಿ. ಏನ ಜೀವಂತ ಇರಂಗಿಲ್ಲ ನೀ. ಅಲ್ಲೋ, ನಿನ್ ಹೆಂಡತಿ ಮಕ್ಳಾಗಂಗಿಲ್ಲತ್ತ ಇನ್ನೊಂದ್ ಹೆಂಡತಿನ ಮಾಡ್ಕೊಳಕತ್ತಿ, ಆಕಿಗೆ ಮಕ್ಳಾಗ್ಲಿಕ್ಕ ಮತ್ತೊಂದ್ ಮಾಡ್ಕೋತೇನ? ಆ ಎಂತ ಬುದ್ಧಿನೋ ನಿಂದು? ನಿನ್ನ ಹತ್ರ ಏನ್ರ ದೋಷ ಇರ್ಬೇಕಲ್ಲ. ನೋಡು, ಇದನ್ನೆಲ್ಲ ಬಿಟ್ಟ ಚಂದಂಗೆ ನಿನ್ ಹೆಂಡತಿ ಜೋಡಿ ಬಾಳೆ ಮಾಡ್ದಿ ಸರಿ, ಇಲ್ಲಾದ್ರ ಈ ರುಕ್ಮಾಗೋರ್ತಿ ಏನಂತ ತೋರ್ಸ್ಬೇಕಾಕತಿ. ನಾ ಹೇಳಿದ್ದ ಇಲ್ಲಿ ಮಾತಾಗಿ ನಡಿಬೇಕ, ಇಲ್ಲ ಈ ಭೂಮಿ ಮ್ಯಾಗ ನೀ ಬದುಕಂಗಿಲ್ಲ ಮಗನ. ಹುಷಾರ್ಲೆ ಬಾಳೆ ಮಾಡ.
<laughs> ಏನ್ ನ್ಯಾಯ ಮಾಡ್ತಾರ ಗೌಡ್ರ? ಗೌ ನ್ಯಾಯ ಅಂದ್ರ ನ್ಯಾಯ, ರುಕ್ಮ ಗೌಡ್ತಿ ನ್ಯಾಯ. ಬರ್ರಿ ಬರ್ರಿ.
ಅತ್ತಿ, ಈ ಊರ್ ಮಂದಿ ಮುಂದ ನನ್ನ ನೆರೆಸತ್ತ ನಾಮರ್ದನ್ ಮಾಡಿದ್ವಿ. ಆದ್ರ ನಾ ನಿನ್ನ ಮಗಳ ಗಂಡ ಅನ್ನೋದು ಮರೆತೆ. ನಿನ್ನ ಮಗಳ ನಾನು ಯಾಕೆ ಮದುವೆ ಆಗಿನಿ ಗೊತ್ತಾ? ಈ ಊರಿನ ಅಧಿಕಾರ ಎಲ್ಲ ನನ್ನ ಕೈಯಾಗ ಬರ್ಲಿ ಅಂತ ಹೇಳಿ. ಆದ್ರ ಒಂದ ಒಂದ್ ಅವಕಾಶಗೋಸ್ಕರ ಕಾಯಕತ್ತೀನಿ. ಆ ಅವಕಾಶ ಸಿಕ್ಕಾಗ ನಾ ಏನು ತೋರಿಸ್ತೀನಿ, ಈ ಶಂಕರೇಗೌಡ ಪವರ್ ಏನು ತೋರಿಸ್ತೀನಿ, ಬಿಡಲ್ಲ.
ರೀ ಬರ್ರಿ ಕೂಡ್ರಿ. ನಾ
ಹಾ ಹಾ ಅದ ಕೊಡ್ರದು ನೀರ್ ತರದು ಆಮೇಲೆ ಇರ್ಲಿ, ಇಲ್ಲಿ ಮೊದಲು ಬಾ ಇಲ್ಲಿ. ಅಲ್ಲ, ನಿಮ್ಮ ಮೌನ ನೀರು ತಿಳ್ಕೊಂಡವು ಹಾ ಹಳ್ಯಾಗ ಒಂದಿಟ್ಟ ಕಿಮ್ಮತ್ತ ಕೊಡೋದು ಕಲಿಬೇಕ. ಅಲ್ಲಿ ನಾಲ್ಕು ಮಂದ್ಯಾಗ ನನ್ನ ಅವಮಾನ ಮಾಡಿ ಕಳ್ಸ್ಯಾಳ.
ಏನು ಅವ್ವ ನಿಮ್ಗ ಅವಮಾನ ಮಾಡ್ ಕಳ್ಸಿದ್ಲ? ಅಂತದೇನಾಯ್ತ್ರಿ ಅವಮಾನ ಮಾಡುವಂತದ?
ಏ ಅಂತದ್ ಏನಾಕೈತಿ ಅಂದ್ರೆ, ಅಲ್ಲಿ ನಾನು ಒಂದ ನಾಯಿ ಬಗೆಹರ್ಸಕ್ ಹೋಗೇನಿ. ಅಲ್ಲಿ ಬಂದ ನಿಮ್ಮ ಅವ್ವ ಕರಿ ಹರ್ಸೋದಾಗ ಮಾಡ್ಲ. ಅವ್ರ ಮುಂದೆಲ್ಲ ನನ್ನ ಕಿಗ್ಳಾಗ ನೋಡೋತರ ಅವಮಾನ ಮಾಡ್ಲ. ಎಲ್ಲಾರು ಹೋಗೋ ಮುಂದ ನೋಡಿ ನಕ್ಕ ಅವಮಾನ ಮಾಡಿ ಹೋದ್ರ.
ರೀ ಒಂದ್ ಕೈಲೇ ಚಪ್ಪಾಳೆ ಆಗೋದಿಲ್ರಿ. ಅವ್ರು ಒಂದ್ ಮಾತಾಡಿರ್ತಾರೋ, ನೀವು ಒಂದ್ ಮಾತಾಡಿರ್ತೀರಿ, ಅದ್ರ ಸಂಬಂಧ ಜಗಳ ಆಗಿರ್ತೈತಿ. ಹೊರಗಿಂದೆಲ್ಲ ತಂದು ನನ್ ಮ್ಯಾಲ್ ಹಾಕದ್ರ ನಾ ಏನ್ ಮಾಡ್ಬೇಕ್ರಿ? ಹೊರಗ್ ಏನ್ ಆಗೈತಿ ಅನ್ನೋದು ನನಗ್ ಗೊತ್ತೇ ಇಲ್ಲ, ಏನ್ ಮಾತಾಡ್ಬೇಕು?
ಹಾ ನಿನ್ನಂಗ ಗೊತ್ತಾಕತಿ. ಯಾಕಂದ್ರ ನಿನಗ ಅಗದಿ ಸುಖವಾಗಿಟ್ಟೆ ನಾನು. ಕಾಮಗ ಮೂರೋ ತೋಟ ಮಾಡ್ತಿ, ಆರಾಮ್ ಇರ್ತಿ. ನಿನಗೂ ನಾನು ಕಿರುಕುಳ ಕೊಡೋದು ಟಾರ್ಚರ್ ಕೊಡೋದು ಮಾಡ್ಲಿ ಅಂದ್ರೆ ನಿನಗೂ ಗೊತ್ತಾಕಿತ್ತ. ಯಾಕಂದ್ರೆ ನೀನ್ ಎಲ್ಲಾ ಚೆನ್ನಾಗಿ ನೋಡ್ಕೊಂಡು ನೋಡು. ಅದಕ್ಕ ನಿಮ್ಮ ಅವ್ವ ಬಂದ ಅಲ್ಲಿ ನನಗ ಹಾದಾಡಿ ಮುಂದೆ ಮುಂದೆ ನನ್ನ ಕಿಗ್ಳಾಗ ಮಾಡ್ತಾಳ. ನಾಚಿಗೆ ಬರೋದಿಲ್ಲ ನಿಮ್ಮ ಅವ್ಗ.
ರೀ ಅದೆಲ್ಲ ನನಗ್ ಗೊತ್ತಿಲ್ರಿ. ಇದ್ರ ಬಗ್ಗೆ ನಾ ಏನ್ ಮಾತಾಡ್ಲಿ? ನೀವು ಕೂಡ್ರಿ, ನಾ ನೀರ್ ತಗೊಂಡ್ ಬರ್ತೇನೆ.
ಏಯ್, ಅದು ಕುಂಡ್ರುದು ನೀರ್ ತರುದು ಅದು ಇದ್ದ ಇರ್ತೈತಿ. ನನಗ್ ಗೊತ್ತಾಗಲ್ಲ, ಗೊತ್ತ ಮಾಡ್ತಾನ ನಾ ಏನ್ ಅನ್ನೋದು. ಓ ರುಕ್ಮ ಗೌರ್ತಿಗೆ ನಾ ಗೊತ್ತ ಮಾಡ್ತಾನ ನೋಡು. ಸರಾ ನೀನು ನಿಮ್ಮ ಅವನ ಮನಿಗೆ ಹೋಗಬೇಕೀಗ. ಯಾಕತ್ ಕೇಳ, ಅಳ್ಯಾನ್ ವ್ಯಾಲ್ಯೂ ಆಕಿ ಗೊತ್ತಾಗ್ಬೇಕಂದ್ರ ನೀವು ಅವ್ರ ಮನಿಗ್ ಹೋಗಬೇಕ. ಅವಾಗ ಗೊತ್ತಾಕತಿ, ಅಳ್ಯಾ ಅಳ್ದವ್ರ ನಮ್ಮ ಮಗಳು ಯಾಕೆ ಹಿಂಗ್ ಮಾಡ್ರಿ ಅಂತ ಅವಾಗ ಗೊತ್ತಾಕತಿ. ಅದಕ್ಕ ಹೇಳಾಕತ್ತೀನಿ, ಈಗಿಂದ ಈಗ ನೀನು ಸರ ನಮ್ಮ ಮನಿ ಜಾಗಕ್ಕಲ್ಲಿ ಬರ್ಬೇಕು ನಡಿ.
ರೀ ಹೋದ್ ಸಲ ನಮ್ಮ ಅವ್ವಂದು ನಿಮ್ದು ಜಗಳ ಆದಾಗ ನಮ್ಮ ಅವ್ವ ಕೇಳಿದ್ಲ, ನಿಂಗ ಅವ್ವ ಬೇಕೋ ಏನ್ ಗಂಡ ಬೇಕೋ ಅಂತ. ನಾನ ನನ್ ಗಂಡನೇ ಬೇಕಂತ ನಿಮ್ ಬೆನ್ ಹತ್ತಿ ಬಂದೀನಿ. ಅದಕ್ಕ ನೀವ್ ಕೊಡಾತಿರೋ ಬಹುಮಾನ ಇದೇನ? ಅಲ್ರಿ, ನಮ್ಮ ಅವ್ವ ಮಾಡಿದ ತಪ್ಪಿಗೆ ನನ್ನ ಮನಿ ಬಿಟ್ ಕಳಿಸ್ತೀರಿ, ಅದು ಇಂಥ ಪರಿಸ್ಥಿತಿ ಒಳಗ.
ಈಗಿನ ಕಣ್ಣೀರ್ ಹಾಕೋದು, ರೀ ಅನ್ನೋದು, ಹಿಂಗ್ಯಾಕ್ ಮಾಡ್ತೀರಿ ಅನ್ನೋದು ಆ ದನ ನನಗ ಬೇಡ. ಇದೆಲ್ಲ ತಿಳಿಬೇಕಂದ್ರ ನಿಮ್ಮ ಅವ್ವ ನನಗ್ ಮಾತಾಡಬಾರ್ದಾಗಿತ್ತ. ಯಾಕತ್ ಕೇಳ, ನಿಮ್ಮ ಅವ್ವನ್ ರಕ್ತ ನಿನ್ನ ಮ್ಯಾಗ ಹರಿಯಾಕತ್ತಿ ಅಂದ್ರೆ ಇಲ್ಲಿ ಕಿಲಿತೀರ ಅಲ್ಲಿ ಚುರುಕತೈತಿ. ಅದಕ್ಕ ಹೇಳಾಕತ್ತೀರಿ. ಏಯ್, ನೀನು ನನ್ನ ಕಣ್ ಮುಂದಿರ್ ಬೇಡ, ನಡಿ. ಹೋಗುದು ಹೋಗಿ ಆ ಕಡೆ ಹೋಗುದು, ಹೊಳ್ಳಿ ಬರಂಗಿಲ್ಲ, ನಡೆ.
ಏ ಅತ್ತಿ, ನಾಲ್ಕು ಮಂದ್ಯಾಗ ನನ್ನ ಕಿಮ್ಮತ್ ಕಳೆದು ಹೋಗದಲ್ಲ, ನೀನು ದೊಡ್ಡ ಗೌಡ್ತಿ, ಎಲ್ಲಾರು ಮುಂದೆ ದೊಡ್ಡ ಸ್ವಾಚ ಆಗ್ಬೇಕಂತೇಳಿ ನಾ ನ್ಯಾಯ ವ್ಯವಸ್ಥೆ ಮುಂದ ನೀ ಬಂದು ಬಿಲ್ಡಪ್ ಕೊಟ್ಟು ದೊಡ್ಡ ಹವಾ ಮಾಡ್ಕೊಂಡೆಲ್ಲ ಅತ್ತಿ. ಈ ನಿನ್ನ ಸೊಕ್ಕ ಅಡಗಿಸಲ್ಲ ಅಂದ್ರ ನನ್ನ ಹೆಸರು ಶಂಕರೇಗೌಡ ಅಲ್ಲ. ಈಗ ಕಳಿಸ ನಿನ್ನ ಮಗಳನ್ನ. ಅತ್ತಿ ಅಯ್ಯ ನನ್ನ ಮಗಳ ಜೊತೆ ಬಾಳೆ ಮಾಡಪ್ಪ ಅಂತ ಹೇಳಿ ಅಳ್ಕೋತ ನನ್ನ ಕಾಲ್ ತುಳಿತಿ. ಹಾ
ಅಲ್ಪ ತಮ್ಗೋಡ್ರೆ, ಎಷ್ಟೊತ್ತಕ ಹಿಂಗ್ ಕುಂಡ್ರ ಅವ್ರು? ಏನಾಗೈತ್ ಹೇಳ್ರಲ್ಲ ಒಂದಿಟ. ಆ ನಾ ಬಂದ್ ಎಷ್ಟೊತ್ತಾತ್ ನಿಂತಿ ಇಲ್ಲಿ?
ಅಲ್ಲ, ಅವ್ರ ಮಾತ್ ಕೇಳ್ಕೊಂಡ ಸುಮ್ ಕುಂಡ್ರಿ ಬ್ಯಾರೆ. ಏನ್ರಿ ಅದ ನನಗ್ ಹೇಳ್ರಿ. ಈ ಊರಾಗ ಗಂಡಸಾಗಿರೋ ಗೌಡ ಅಂದ್ರ ನಾನ.
ಗೌಡ್ರ ನಿಮ್ಗ ಗೊತ್ತೈತ್ರಿ, ಮಳಿ ಇಲ್ಲ ಬೆಳಿ ಇಲ್ಲ ನೋಡ್ರಿ, ಎಲ್ಲಾ ಒಣಗಿ ನಿಂತೈತ್ರಿ. ಒಂದ್ ತುತ್ತು ಕೂಳಿಗ್ನು ಪರದಾಡುವಂಗ ಆಗೈತ್ರಿ. ಹೆಂಡ್ರ ಮಕ್ಕಳ ಮನ್ಯಾಗ ಹಸ್ಕೊಂಡ್ ಕೂತಿರ್ತಾರ್ರಿ. ಹೆಂಗ್ ಮಾಡೋದ್ ನಮಗಂತೂ ಒಂದು ತಿಳಿದಲ್ದಂಗ ಆಗೈತ್ರಿ.
ಗೌಡ್ತೇವ್ರ ಬ್ಯಾಂಕಿನ್ಯಾಗ ಸಾಲ ತೆಗ್ದೇವ್ರಿ. ಬ್ಯಾಂಕಿನವರು ಬಂದ್ ಬಂದ ಮನಿಗೆ ಬಂದ ಜಗಳ ತೆಗಿತಾರ್ರಿ. ಅವರು ಬಳಿ ಇಲ್ಲ ಬೆಳಿ ಇಲ್ಲ. ಈಗ ತುಂಬಬೇಕಾದ್ರೆ ನಾವು ಏನ್ ಮಾಡ್ಬೇಕು ಹೇಳ್ರಿ? ಈಗ ಅವರು ಈಗ ನಾವು ಕೊಡ್ಲಿಕ್ಕಂದ್ರೆ ಮನಿಯೆಲ್ಲ ಬಂದ್ ಕಿಶಿಂದ ಜಗಳ ತೆಗೆದ್ ಕಿಶಿಂದ ತಗೊಂಡ್ ಹೋಗಾಕ್ ನಿಂತಾರ್ರಿ.
ಅಲ್ರಿ ಗೌಡ್ರ, ನಮ್ಮ ಊರಿಗೆ ನೀರು ಇಲ್ರಿ. ಹಿಂಗಾಗಿ ನನ್ನ ದೋಸ್ತ ಒಬ್ಬ ಉರ್ಲಾಕೊಂಡ್ ಸತ್ರಿ, ಮೊನ್ನೆ ಒಬ್ಬ ಎಣ್ಣೆ ತಗೊಂಡ್ ಸತ್ರಿ. ಗೌಡ್ರ, ನಮ್ದು ಅದ ಪರಿಸ್ಥಿತಿ ಬಂದತ್ರಿ. ಯಾವ್ದಾರ ಏನಾರ ಮಾಡಿ ಸರ್ಕಾರದಿಂದ ನಮ್ಮ ಊರಿಗೆ ಒಟ್ಟು ನೀರು ಬರುವಂಗ್ ಮಾಡಿ ಕೊಡ್ರಿ.
ಹ್ಮ್ ಈಗ ಬಂದ ಆದಾಗೈತಿ ಇದಾಗೈತಿ ಕತಿ ಹೇಳಾಕತ್ತೀರಿ. ಅಲ್ಲ, ಒಂದ್ ಹೆಂಗಸಗ ಓಟ್ ಹಾಕಿ ಮುಂದ್ ತರ್ತಿರಲ್ಲ, ನಿಮ್ಗೊಂದ್ ಸ್ವಲ್ಪ ಬುದ್ಧಿ ಐತೇನೆ? ಅದಕ್ಕ ದೊಡ್ಡವರು ಅಷ್ಟೆಲ್ಲ ಹೇಳಂಗಿಲ್ಲ, ಹೆಂಗಸರ್ ಬುದ್ಧಿ ಮೊಣಕಾಲ್ ತೆಳಗತ್ತ. ಅದಕ್ಕ ಹೇಳ್ದ, ನಾವ್ ಊರಾಗ ಗಂಡ್ಸತ್ತೆ ದೊಡ್ಡ ಗೌಡ ಅದನಿ, ನಾನು ನೀವು ಸೆಲೆಕ್ಟ್ ಮಾಡಿದ್ರ ಇಟೋತಿಗೆ ನಾ ಸರ್ಕಾರದಿಂದ ಮಾತಾಡಿ ನಿಮ್ಗೆಲ್ಲಾ ಬೋರ್ ಹಾಕಿಸಿ ನೀರಿನ ವ್ಯವಸ್ಥೆ ಮಾಡಿ ಕೊಡ್ತಿದ್ನಿ. ಆಡ್ರಿ ಆಡ್ರಿ ಹತ್ರ ಏನೇನ್ ಬಗ್ರಿ ಮಳಿ ಬರ್ತೇನೆ. ಹಾ, ಬಾಂದಾರಲ್ಲಿ ಯಾರ್ಯಾರು ಇರ್ತಾರ ಮಾಡಕ್.
ಗೌಡ್ತಾರ, ಇವನ್ ಮುಂದ ಸುಮ್ಮನೆ ನಿಂದಿರ್ಬೇಡ್ರಿ, ನಿಮ್ಮ ಮರ್ಯಾದೆ ತೆಗೆದ್ ಬಿಡ್ತಾನ. ಈಗ ಅವ್ರಿಗೆ ಏನ್ ಹೇಳ್ತೀರಿ ಹೇಳ್ರಿ. ಗೌರ್ಮೆಂಟ್ ಇಂದ ಏನ್ರಿ ಅನುದಾನ ಮಾಡಿಸ್ಕೊಡ್ರಿ, ಬೇಕಾರ ಏತ್ ನೀರಾವರಿ ಮಾಡಿಸ್ಕೊಡ್ರಿ, ಒಂದ್ ಸ್ವಲ್ಪ ಅನುಕೂಲ ಆಗಂಗ್ ಮಾಡಿಕೊಡ್ರಿ. ಅಂದಾಗ ನಾವ್ ಮುಂದಿನ ಸಲ ಪಂಚಾಯತ್ ಆಗ ಹೆಂಗ್ರಿ ಇದ್ರದ್ದೇನ್ ಮಾತ್ ಕೇಳ್ತೀರಿ?
ಏನಂದಿ ನೀನು? ಹೆಣ್ಣಿನ ಬುದ್ಧಿ ಮೊಳಕಾಲ್ ತೆಳಗಂದಿ? ಹ್ಮ್, ಕೇಳಿದಿಲ್ಲ ಇನ್ನೊಂದ್ ಗಾದಿ ಮಾತ, ಒಲಿದರ ನಾರಿ ಮುನಿದರ ಮಾರಿ ಅಂತ. ಒನಕಿ ಒಬ್ಬವನು ಒಂದ್ ಹೆಣ್ಣ, ಕಿತ್ತೂರ್ ಚೆನ್ನಮ್ಮನು ಒಂದ್ ಹೆಣ್ಣ, ಆಕಿ ಇಡೀ ದೇಶ ಆಳಿಲ್ಲ. ಹಾ ನೋಡ್ರಪ್ಪ, ನೀವೇನ ಅಂಜಾಕ್ ಹೋಗ್ಬೇಡ್ರಿ. ಈ ರುಕ್ಮ ಗೋಡ್ತಿರ್ತಾನ, ಯಾವ್ದು ಭಯ ಬೇಡ. ನಿಮಗೇನ್ ಸಹಾಯ ಸೌಲಭ್ಯಗೆ ಬೇಕು ನನ್ನನ್ ಕೇಳ್ರಿ, ನಾನ್ ಧಾರಾಳವಾಗಿ ನಿಂತು ನಿಮ್ದೆಲ್ಲ ನಡ್ಸ್ಕೊಡ್ತೀನಿ. ಯಾರ ಮಾತು ಕೇಳಕ್ ಹೋಗ್ಬೇಡ್ರಿ, ಇಂಥ ಬಂಡ್ರ ಮಾತು ಕೇಳಿ ಅಂಜಾಕ್ ಹೋಗ್ಬೇಡ್ರಿ, ಕುಗ್ಗಾಕ್ ಹೋಗ್ಬೇಡ್ರಿ, ಯಾರು ಜೀವ ಕಳ್ಕೊಬೇಡ್ರಿ. ನೋಡ್ರಿ, ನಿಮ್ಗೆ ಏನೇನ್ ಬೇಕಲ್ಲ ನನ್ನನ್ ಬಂದ್ ಕೇಳಿ, ನಾ ಎಲ್ಲಾ ಕೊಡ್ತೀನಿ, ಆಯ್ತಾ?
ಗೌಡ್ತವ್ರ, ಆ ಪೈಪ್ಲೈನ್ ತನ್ರಿ, ಈ ಪೈಪ್ಲೈನ್ ತನ್ರಿ, ಅದನ್ನೆಲ್ಲ ಮಾಡ್ಬೇಡ್ರಿ. ನಮ್ಮ ಊರಿಗೆ ಸಂಪೂರ್ಣ ಒಟ್ಟ ಯಾವಾನತ್ತು ಹನ್ನೆರಡು ತಿಂಗಳು ನೀರ್ ಹರಿಯುವಂಗ ವ್ಯವಸ್ಥೆ ಮಾಡಿಕೊಡ್ರಿ. ಏತ್ ನೀರಾವರಿ ಮಾಡಿಸ್ಕೊಡ್ರಿ ಗೌಡ್ತವ್ರ. ಹನ್ನೆರಡು ತಿಂಗಳು ನೀರ್ ಹರಿಯುವಂಗ ಮಾಡ್ರಿ ಅಂದ್ರ ರೀ, ನಮ್ ಭೂಮಿ ಎಲ್ಲಾ ಫಲವತ್ತ ಬೆಳೆಗಳು ಕೊಡ್ತಾವ್ರಿ. ಬ್ಯಾಂಕ್ ಸಾಲ ಎಲ್ಲಾ ತುಂಬ್ಕೋತೀವ್ರಿ. ಮನ್ಯಾಗ ಹೆಂಡ್ರು ಮಕ್ಕಳು ಆರಾಮದಿಂದ ಕೂತ್ ತಿಂದ್ ಕಣ್ತುಂಬ ನಿದ್ದೆ ಮಾಡ್ತೀವ್ರಿ. ಅಷ್ಟ್ ಮಾಡಿ ಪುಣ್ಯ ಕಟ್ಕೋರಿ.
ನೋಡ್ರಿ ಗೌಡ್ತಾರ ಗೌಡ್ರ, ನಮಗ್ ಯಾರ್ ನೀರಿನ ಅನುಕೂಲ ಮಾಡಿ ಕೊಡ್ತೀರಿ, ನಾವ್ ಕಾಯಮಿನ ಅವ್ರಿಗೆ ಓಟ್ ಹಾಕಾವ್ರಿ.
ಹೌದ್ರಿ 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 ಹೌದ್ರಿ. ನಮಗ್ ಯಾರ್ ನೀರಿನ ಅನುಕೂಲ ಮಾಡ್ತಾರ್ರಿ ಅವ್ರಿಗೆ ಓಟ್ ಹಾಕ್ತೇವ್ರಿ. ಹೌದ್ರಿ.
ಹಾ, ಹೆಂಗೋ ಈಗ ಒಂದು ಒಳ್ಳೆ ಅವಕಾಶ ಸಿಕ್ಕತಿ. ಈ ಅವಕಾಶನ ಹೆಂಗಾರ ಮಾಡಿ ಉಪಯೋಗ ಮಾಡ್ಕೋಬೇಕ. ಈ ಅವಕಾಶ ಬಿಟ್ನಿ ನಾ ಕೆಟ್ನಿ. ಯಾಕಂದ್ರ ನನ್ನ ಸಿರತಿರೋದು ಈ ರುಕ್ಮನ್ ಗೌಡ್ತಿನ ಸೋಲಿಸ್ಬೇಕಂತೇಳಿ. ಆಕಿನ ಈ ಓಟದಾಗ ಈ ರೇಸ್ದಾಗ ಆಕಿನ ಸೋಲಿಸಿ ನಾ ಗೆಲ್ಬೇಕ. ಅದು ಏನ ನನ್ನ ತಂತ್ರ ಕುತಂತ್ರದಿಂದ ಹೆಂಗಾರ ಮಾಡಿ ಜನರೆಲ್ಲ ನನ್ನ ಕಡೆ ಸೆಳೆಸ್ಕೊಂಡು ನನ್ಗೇನ ಈ ರುಕ್ಮ ಗೌಡ್ತಿನ ಸೋಲಿಸ್ಬೇಕನ್ನೋದು ಅಟ್ಟ ನನ್ನ ಹಠ. ಒಂದ್ ಎಕ್ಕಚಿತ ಹೆಣ್ಣ ನನಗ ಅವಮಾನ ಮಾಡ್ತಲ್ಲ, ಇನ್ನ ಬಿಡಂಗಿಲ್ಲ, ಆಕಿನ ಒಟ್ಟ ಬಿಡಂಗಿಲ್ಲ.
ಹ್ಮ್ ಹೇ ಶಂಕರೇಗೌಡ, ಏನ್ ವಿಚಾರ ಮಾಡ್ತಿ ಅಂತ ನನಗೆಲ್ಲಾ ಗೊತ್ತೈತಿ. ನೀ ಅನುಕೂಲ ಮಾಡ್ಕೊಟ್ಟ ನನ್ನ ಸೋಲಿಸ್ಬೇಕತ್ತೀಯ, ಅದ್ ಈ ಜನ್ಮದಾಗ ಸಾಧ್ಯ ಆಗಂಗಿಲ್ಲ. ಯಾಕಂದ್ರ ಯಾವತ್ತಿದ್ರು ನಾನ ಗೆಲ್ಬೇಕು, ನೀನ್ ಮಣ್ಣು ಮುಗಿಸ್ಬೇಕು. ನೋಡ್ತಾ ಇರು, ರುಕ್ಮ ಗೌಡ್ತಿ ರುಕ್ಮ ಗೌಡ್ತಿನ. ಹಾ.
ಹ್ಮ್ ಎಷ್ಟು ದಿನ ಈ ರುಕ್ಮ ಗೌಡ್ತಿ ಅಂತಿಲ್ನ ಹಾಳಾಗಿ ದುಡಿಬೇಕು? ನಾನು ಒಂದಿಲ್ ಒಂದ್ ದಿವ್ಸ ಅಧಿಕಾರ ತಗೋಬೇಕಲ್ಲ. <laughs> ಇವ್ರ ನನಗ ಈಗ ಟೈಮ್ ಒದಗಿ ಬಂದೈತಿ. ಇವ್ರನ್ನಿಬ್ಬರನ್ನು ಮಣ್ಣು ಮುಕ್ಕಿಸಿ ನಾ ಪಂಚಾಯತಿ ಕಟ್ಟಿ ಏರ್ಲಿಲ್ಲ ಅಂದ್ರ ನನ್ನ ಹೆಸರು ಶೇಖರ್ ಶೆಟ್ರನ ಅಲ್ಲ. ನಿಮಗ ಕಾಯಂ ಅಧಿಕಾರ ಬೇಕಲ್ಲ, ಅದಕ್ಕೊಂದ ನನಗ ಉಪಾಯ ಐತ್ರಿ ಗೌಡ್ರ.
ಏನು ಅಂತದೇನದು ಉಪಾಯ?
ಗೌಡ್ರ, ಒಬ್ರ ಸಾಧುರ ಕಡೆ ಹೋಗಿನ್ರಿ ನಾನು. ಅವ್ರು ಸಾಧುರು ಹೇಳ್ಯಾರ್ರಿ, ತುಂಬಿದ ಗರ್ಭಿಣಿನ ಬಲಿ ಕೊಟ್ರ ನಮ್ಮೂರ್ ಕೆರೆ ಎಲ್ಲ ತುಂಬತೈತಿ ಅಂತ ಹೇಳ್ಯಾರ.
ಏನಂದೆ? ತುಂಬು ಗರ್ಭಿಣಿನ ಬಲಿ ಕೊಟ್ರ ಈ ಊರಿಗೆ ಬರಗಾಲ ಹೋಗತ್ತೆ? ಏ, ಇದನ್ನ ಎಲ್ಲಾರ ನನ್ನ ಹೆಸರು ಕೆಡ್ಸಾಕ ನೀ ಒಂದು ತಂತ್ರ ಕುತಂತ್ರ ನಡೆಸಿದಂದ್ರ ಮಗನ ನಿನ್ನ ಅಡ್ಡಡ್ಡ ಕರೆದು ಬರ್ತಾರ.
ಗೌಡ್ರ, ಆ ರುಕ್ಮ ಗೌಡ್ತಿ ದಾನಿ ಮಾಡಿ ಹೇಳ್ತೇನ್ರಿ, ಆ ತುಂಬಿ ಗರ್ಭಿಣಿನ ಬಲಿ ಕೊಟ್ರ ಈ ಕೆರೆ ಎಲ್ಲಾ ತುಂಬತೈತ್ರಿ. ಮತ್ರಿ ಈ ಕೆರೆ ತುಂಬಿತಂದ್ರ ಪ್ರತಿ ಐದ್ ವರ್ಷಕ್ಕೊಮ್ಮೆ ಎಲೆಕ್ಷನ್ ಹಾಕಾವ್ರಲಿ, ಅವಾಗ ನೀವ ಗೆಲ್ತೀರಿ.
ಅಂದ್ರ ನಿನ್ ಮಾತಿನ ಅರ್ಥ ನನ್ನ ಹೆಂಡತಿನ ಬಲಿ ಕೊಡಂತ ಹೇಳತ್ತದಿ?